ಇಲ್ಲಿ ಅದಕ್ಕೆ ಮುಂಚೆ ನಾನು ಒಂದೆರಡು ಮಾತಲ್ಲಿ ಮುಗಿಸ್ಕೊಡ್ತೀನಿ ನೋಡಿ ಇಲ್ಲಿ ಸಂವಾದ ನನಗೆ ಸ್ವಲ್ಪ ಜಾಸ್ತಿ ನಿಂತ್ಕೊಂಡು ಕತೆ ಚಿತ್ರಕತೆ ಸಂಭಾಷಣೆ ಪರಿಕಲ್ಪನೆ ಎವ್ರಿಥಿಂಗ್ ಇಸ್ ಗುರುಪ್ರಸಾದ್ ನಾನು ಒಬ್ಬ ಕಲಾವಿದ ಹುಡುಗ ಕೈ ತುಂಬ ದುಡ್ಡು ಕೊಟ್ಟಿದ್ದಾನೆ ನಮ್ಮ ಮನೆ ಹುಡುಗ ನಮ್ಮನೇಲಿ ಬೆಳೆದವನು ಅವನು ತುಂಬ ಒಳ್ಳೇದಾಗಬೇಕು ಅನ್ನೋದು ನಮ್ಮ ಆರ್ಟಿಸ್ಟ್ಗಳು ಆಗಬೇಕು ಅಂತ ಆಸೆ ಪಡ್ತಾರೆ ಇವನ್ನ ಸಣ್ಣ ಪ್ರಾಯದಲ್ಲಿ ನಾನೊಬ್ಬ ನಿರ್ಮಾಪಕ ಆಗಬೇಕು ಅಂತ ಆಸೆ ಪಟ್ಟಂಥ ಹುಡುಗ ಇಂಥ ಸುಮಾರು ನಮ್ಮನೆ ಅಂಗಳದಲ್ಲಿ ಭಾಳ ವರ್ಷ ಬೆಳೆದವನು ಹಾಗಾಗಿ ಸಂಪೂರ್ಣವಾಗಿ ಇವನ ಮೇಲೆ ನಂಗೆ ನಂಬಿಕೆ ಇರಲಿಲ್ಲ ಆಮೇಲೆ ನಂಬಿಕೆ ಬಂತು ಎಲ್ಲ ಕೊಟ್ಟಿದ್ದೀನಿ ಈ ನಾನು ಸಾಮಾನ್ಯವಾಗಿ ಒಬ್ಬ ನಟನಾದರೆ ಯಾರಿಗೂ ನಾನು ಕಥೆಯನ್ನು ಸಂಭಾಷಣೆಯನ್ನು ಕೇಳಕ್ಕೆ ಹೋಗಲ್ಲ ಇವ್ರಿ ಇಸ್ ಲೆಫ್ಟ್ ಆನ್ ದ ಡೈರೆಕ್ಟರ್ ಯಾಕಂದರೆ ಅವರು ನನ್ನ ಯೂಸ್ ಮಾಡ್ತಾರೆ ಅನ್ನೋ ಭಾಳ ಅಗಾಧ ನಂಬಿಕೆ ಇದೆ ಹಾಗೆ ಗುರು ಆಲ್ರೆಡಿ ಎರಡು ಪಿಚ್ಚರ್ ಪ್ರೂವ್ ಮಾಡಾಗೋಯ್ತು ಈಗ ಮೂರನೇ ಪಿಚ್ಚರು ತುಂಬ ಚೆನ್ನಾಗಿ ಸಂತೋಷ ಕೊಡಬೇಕು ಅನ್ನೋ ದೃಷ್ಟಿನಲ್ಲಿದೆ ಅದು ಪ್ರತಿಯೊಂದೂ ಕೂಡ ಅದು ಅವರ ಹೆಗಲ ಮೇಲೆ ಇದ್ದಂಥ ಸಿನಿಮಾ ನಾನು ಜಸ್ಟ್ ಆ್ಯನ್ ಆ್ಯಕ್ಟರ್ ಬಣ್ಣ ಹಚ್ಚಿ ಆ್ಯಕ್ಟ್ ಮಾಡಿ ನನಗೆ ಕೊಟ್ಟಂಥ ಪಾತ್ರವನ್ನು ಮಾಡಿದ್ದೀನಿ ನನ್ನ ಪ್ರಕಾರ ನನ್ನ ಪಾತ್ರಕ್ಕೆ ನಾನು ತುಂಬ ನ್ಯಾಯ ಸಲ್ಲಿಸಿದ್ದೀನಿ ಅಂತ ನಾನು ಭಾಳ ನಂಬಿಕೆಯಿಂದ ಹೇಳ್ತೀನಿ ಖಂಡಿತ ಅಂದರೆ ನನ್ನ ಜೀವನವೇ ನನ್ನ ಬೆಳವಣಿಗೆಯೇ ನಟನೆ ತುಂಬ ಅಲ್ಯಾವಸ್ಥೆಯಿಂದ ಕನಸಿಕೊಂಡು ನಾನು ಐ ಶುಡ್ ಬಿಕಮ್ ಆನ್ ಆ್ಯಕ್ಟರ್ ಅಂತ ಅದಾಗಿದ್ಮೇಲೆ ನಾನು ಪರಿಪೂರ್ಣವಾಗಿ ಅದರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಆಲೋಚನೆ ಮಾಡುವಂಥ ಎ ಗುಡ್ ಜಾಬ್ ನನ್ನನ್ನು ನಕ್ಷಕ್ಕೆ ಒಂದು ಯಂತ್ರವಾಗಿ ಬಳಸ್ಕೊಂಡು ಅವರ ಬುದ್ಧಿಶಕ್ತಿಯಲ್ಲಿ ಒಂದು ಕಥೆಯನ್ನು ಮಾಡಿಕೊಂಡಿದ್ದಾರೆ ಅದು ಒಬ್ಬೊಬ್ಬ ಡೈರೆಕ್ಟ್ರಿಗೆ ಒಂದು ಕೆಪಾಸಿಟಿ ನೋಡೋಕೆ ಒಂಥರ ಇರುತ್ತೆ ಪರದೆನಲ್ಲಿ ಒಂಥರ ಇರುತ್ತೆ ಭಾಳ ಒಂದು ಮಜಾ ಸಿಕ್ಕುವಂಥದ್ದು ಇದು ಇಷ್ಟೊಂದು ಒನ್ಸಗೇನಲ್ಲಿ ಕ್ಲಾರಿಫೈ ಎವ್ರಿಥಿಂಗ್ ಎವ್ರಿ ವರ್ಡ್ ಈಸ್ ಹಿಸ್ ವರ್ಡ್ ಐ ಆಮ್ ಜಸ್ಟ್ ಅನ್ ಆಕ್ಟ್ ತಾವೆಲ್ಲ ಬಂದಿದ್ರೆ ಭಾಳ ಸಂತೋಷ ನಾನು ತುಂಬ ಹೆಚ್ಚಿಗೆ ನಿಂತ್ಕೊಡೋಕ್ಕಾಗಲ್ಲ ಸೊ ಹಾಗಾಗಿ ಈ ಚಿತ್ರದ ಟೈಲರ್ನ ನೋಡಿದ್ರಿ ಖುಷಿ ಆಯಿತು ಶುಭ ಹಾರೈಸಿ ಒಳ್ಳೆಯದಾಗಲಿ ನಿರ್ಮಾಪಕನ ಒಳ್ಳೇದಾಗಲಿ ಡೈರೆಕ್ಟ್ರ್ ಕಾನ್ಸೆಪ್ಟ್ ಮುಂದಕ್ಕೆ ಹೋಗಿ ಆಮೇಲೆ ಇನ್ನೊಂದು ಯಾವುದು ಸಿನಿಮಾ ಬಗ್ಗೆ ಎಲ್ಲಿ ಹೇಳಿದ್ರೆ ನಾವು ಯಾವುದೋ ಒಪ್ಪಿಲ್ಲ ಅದು ಯಾವುದು ಮಾಡಿಲ್ಲ ಸರಿ ಅವರೊಂದ್ಸರಿ ಹೇಳಿದ್ದಾರೆ ನನಗೆ ಇನ್ನೂ ಯಾವುದು ಒಪ್ಪಿಗೆ ಆಗಿಲ್ಲ ಅಂತ ಸೊ ಹಾಗಾಗಿ ಇದಿಷ್ಟು ಎವ್ರಿಥಿಂಗ್ ಇಸ್ ಡೈರೆಕ್ಟರ್ಸ್ ಅಂಡ್ ದ ಸ್ಟೇಜ್ ಇಸ್ ಗಿವನ್ ಟು ದ ಡೈರೆಕ್ಟರ್ ಕ್ವಶನ್ ಇಸ್ ಯುವರ್ಸ್ ಆನ್ಸರ್ ಇಸ್ ಇಸ್ ಎಂಜಾಯ್ ಇಲ್ಲ ಆ ಥರ ಯಾವುದೂ ಇಲ್ಲ ಅಂತ ಹೇಳಿದ್ನಲ್ಲ ಅವರು ಅವ್ರು ಖುಷಿ ಕೇಳ್ಕೊಂಡಿದ್ದಾರೆ ನಾನು ಯಾವುದು ಡೇಟೆ ಕೊಟ್ಟಿದ್ದೆ ನನ್ನ ಡೇಟೆ ಕೊಟ್ಟಿಲ್ಲಲ್ಲ ಸೊ ಹಾಗಾಗಿ ಈ ಸ್ಟೇಜನ್ನು ನಾನು ಡೈರೆಕ್ಟ್ರಿಗೆ ಬಿಟ್ಟುಕೊಟ್ಟು ನಿಮ್ಮ ಜೊತೆ ನಾನು ಕೂತು ಎಂಜಾಯ್ ಮಾಡ್ತೀನಿ ಥ್ಯಾಂಕ್ ಯು ಸರ್